ನಮಸ್ಕಾರ ರೀಪ ಎಲ್ಲರಿಗೂ. ವಿಜಾಪುರ ಇವತ್ತು ಜಗತ್ತು ನೋಡ್ತೈತ್ರಿ. ವಿಜಾಪುರ ಜಗತ್ತು ನೋಡ್ತೈತಿ ಅಂದ್ರೆ ಅಲ್ಲಿ ಅಲಿ ಆದಿಲ್ ಶಾ ಗೋಳು ಗುಮ್ಮಟ ಕಟ್ಟ್ಯಾನ ಅಂತೇಳಿ ನೋಡ್ತೈತಿ. ಜಗತ್ತಿನ ಏಳು ಅದ್ಭುತಗಳಲ್ಲಿ ಒಂದು ಅದ್ಭುತ ಅದೇ ಗೋಳು ಗುಮ್ಮಟ ಅಂತ ಹೇಳ್ತಿದ್ರು. ಅದನ್ನು ನೋಡಾಕ ಹೋಗ್ತಾರ ಜನ, ಎಷ್ಟೋ ಕೋಟ್ಯಾಂತರ ಆದಾಯ ಬರುವಂಥ ಗೋಳು ಗುಮ್ಮಟ. ಬಿಜಾಪುರಕ್ಕೆ ಗೋಳು ಗುಮ್ಮಟ ನೋಡ್ಕೋತ ನೋಡ್ಕೋತ ಈಗ ಅಲ್ಲಿ ಮತ್ತೊಂದು ಜಗತ್ತಿನ ಅದ್ಭುತ ಒಂದು ಕಾಲುವೆ ನಿರ್ಮಾಣ ಮಾಡ್ಯಾರ. ಅಲ್ಲಿಯ ನೀರಿನ ಹರಿಕಾರ ಅದೇ ಉಸ್ತುವಾರಿ ಸಚಿವ, ಬೃಹತ್ ಕೈಗಾರಿಕಾ ಮಂತ್ರಿ ಈ ಎಂ ಬಿ ಪಾಟೀಲ್ರು ಅಲ್ಲಿ ಬ್ರಿಡ್ಜ್ ಮೇಲೆ ನೀರು ಹಾಸೋದಂಥ ಒಂದು ವಿಡಿಯೋ ಹಾಕಾಕತ್ತನ್ನ ನೋಡ್ರಿ. ಈಗ ಬಿಜಾಪುರ ಗೋಲ್ ಗುಮ್ಮಟ ನೋಡ್ಕೋತ ನೋಡ್ಕೋತ ಬ್ರಿಡ್ಜ್ ನೋಡಾಕ ಹೊಂಟಾರ್ರಿ. ನೀರು ಮ್ಯಾಲ ಹರಿಯಾಕತೈತಿ, ಒಂದು ಹನಿ ಸೋರೋದಿಲ್ಲ. ಮಂತ್ರಿ ಇಂಜಿನಿಯರ್, ಧರ್ಮಪತ್ನಿ ಆಶಾಕ ಇಂಜಿನಿಯರ್, ಮಗ high level technology engineer Basanagouda Patil, ಮೂರೂ ನುರಿತ ತಜ್ಞರು, ನುರಿತ ತಾಂತ್ರಿಕ ಇಂಜಿನಿಯರರು, ಮೂರೂ ಮಂದಿ ಕೂಡಿ ಪ್ಲ್ಯಾನ್ ಸ್ಕೆಚ್ ಹಾಕಿ ಯಾವ ರೀತಿ ಎಟ್ಟು ಇಪ್ಪತ್ತು ಇಪ್ಪತ್ತೈದು ಫೂಟು ಎತ್ತರದ ಕಂಬಗಳ ಮೇಲೆ ಕಾಲುವೆಗಳನ್ನು ಹಾಕಿ ರೈತಾಪಿ ಜನರಿಗೆ ನೀರುಣಿಸಿದ ಮಹಾನೀರಿನ ಹರಿಕಾರ ಅಂದರೆ ಎಂ ಬಿ ಪಾಟೀಲ್ ಅಲ್ರಿ. ಗೋಳಗುಮ್ಮಟ ಅಲಿ ಆದಿಲ್ ಶಾ ಕಟ್ಟಿದ ಅಂತೇಳಿ ನಾವು ಹೇಳ್ತೀವಿ. ಈಗ ಇತಿಹಾಸದ ಪುಟದಲ್ಲಿ ನೀರನ್ನು ಮೇಲೆತ್ತರದ ಕಾಲುವೆಯ ಮುಖಾಂತರ ನೀರು ಹೊಂಟೈತಿ, ಒಂದು ಹನಿ ಸೋರುವಾತು. ನಾವು ನಿತ್ತ ನೋಡಿದ್ವಿ, ಒಂದು ಹನಿ ಎಲ್ಲಿಯೂ ಜೌಗ ಬರುವಾತು. ಅದೆಂಥ ತಾಂತ್ರಿಕತೆಯಿಂದ ಮಾಡಿರಬೇಕು, ಅದರ ಬಗ್ಗೆ ಎಷ್ಟು ಸ್ಟಡಿ ಮಾಡಿರಬೇಕು. ಧರ್ಮ ಪತ್ನಿ ಮತ್ತು ಪತಿ ಮಗ ಕೂಡಿ ಇವತ್ತು ಜ್ವಲಂತ ಸಾಕ್ಷಿ ವಿಜಾಪುರ ಗೋಳಗುಮ್ಮಟ ನೋಡಕ್ಕೆ ಹೋದ್ರೆ ಅದನ್ನು ಕಾಲುವೆ ನೋಡ್ಕೊಂಬರ್ರಿ, ಒಂದು ಸ್ವಲ್ಪ ತಲೆ ಗಿರ್ರ ಅಂತೈತಿ. ಹಿಂಗೆ ಎಂ ಬಿ ಪಾಟೀಲಲ್ಲಿ ಒಂದು ಸಾಧನೆ ಮಾಡ್ಯಾರ. ಏಳು ಜಗತ್ತಿನ ಅದ್ಭುತಗಳಲ್ಲಿ ಗೋಳಗುಮ್ಮಟ ನೋಡಾಕ ಬಂದಾಗ ಈಗ ಅದನ್ನು ಕಾಲುವೆ ನೋಡಾಕ ಹೊಂಟಾರ. ಎಷ್ಟೊಂದು ಖುಷಿ ಪಡಾಕತ್ತಾರ. ನಮ್ಮ ಕ್ಷೇತ್ರದ ಮಂತ್ರಿ ಇಂಥದ್ದೊಂದು ಮಹಾ ಸಾಧನೆ ಮಾಡ್ಯಾನ. ಆ ರೀತಿ ಕರ್ನಾಟಕದ ಎಲ್ಲ ಶಾಸಕರು ಸಹಿತ ಇಂಥ ಒಳ್ಳೊಳ್ಳೆಯ ಕಾರ್ಯಗಳನ್ನು ಮಾಡಿದ್ರೆ ಕರ್ನಾಟಕ ಏನು ಫಾರಿನ್ ಆಕೈತಿ ನೋಡ್ಕೋತ ನಡ್ರಿ. ಹಂಗಾದ್ರೆ ವಿಡಿಯೋ ತೋರ್ಸಬೇಕಲ್ರಿ. ಕಡಕ ಜವಾರಿ ಕಾಕ ಸತ್ಯ ಹೇಳ್ತಾನ್, ಜ್ವಲಂತ ಸಾಕ್ಷಿಯೊಂದಿಗೆ ಹೇಳ್ತಾನ್. ಆ ವಿಡಿಯೋ ಪ್ಲೇ ಮಾಡಾಕತ್ತಾನ ನೋಡ್ರಿ. ಆ ವಿಡಿಯೋ ನೋಡಿದ ಮೇಲೆ ಎಂ ಬಿ ಪಾಟೀಲ್ರು ಮಾಡಿದಂಥ ಸಾಧನೆ ಬಗ್ಗೆ ಇನ್ನೂ ಏನು ಸಾಧನೆ ಮಾಡಬೇಕು ವಿಜಾಪುರಕ್ಕೆ, ಅದನ್ನು ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ. ನೇರವಾಗಿ ಮತ್ತೊಂದು ಸುದ್ದಿ ಹಂಗೆ ಬರ್ತೀನಿ. ನಂಬರ್ ಒನ್ ಚಾನಲ್ ಯೂಟ್ಯೂಬ್ದಾಗ ಸಬ್ಸ್ಕ್ರೈಬ್ ಮಾಡಿರಿ, ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಆ ಸಬ್ಸ್ಕ್ರೈಬ್ ಗಂಟಿ ಬಟನ್ ಹೊಡೆದ್ರೆ ನನಗೆ ಬಿಗ್ ಟಾನಿಕು, ಅದೇ ನನಗೆ ಆಹಾರದ ಶಕ್ತಿ ಅಂತ ಹೇಳ್ತೀನಿ. ಮತ್ತೊಂದು ಸುದ್ದಿ ಹಂಗೆ ಬರ್ತೀನಿ. ನಮಸ್ಕಾರ.